Karwar ತಹಶೀಲ್ದಾರ್ ಕಚೇರಿ ಹಾಗೂ ಇದರ ವ್ಯಾಪ್ತಿಯಲ್ಲಿ ಬರುವ ಬಾಡ, ಕಿನ್ನರ, ಸಾವಂತವಾಡ, ಘಾಡಸಾಯಿ ಹೋಬಳಿಯ ನಾಡಾ ಕಚೇರಿಗಳಲ್ಲಿ ಪ್ರಿಂಟರ್ಗೆ ಬಳಸುವ ಇಂಕ್ ಖಾಲಿಯಾಗಿದ್ದು, ಈ ಕಚೇರಿಗಳಿಗೆ ವಿವಿಧ ದಾಖಲೆ ಪತ್ರ ಕೋರಿ ಬರುತ್ತಿರುವ ಜನರು ಕಳೆದ ಎರಡು ತಿಂಗಳಿನಿಂದ ದಾಖಲೆ ಪಡೆಯಲಾಗದೆ ಬರಿಗೈಯಲ್ಲಿ ಮರಳಬೇಕಾಗಿ ಬಂದಿದೆ.
ಅಲ್ಲ, ಅದೇ ಅಂದೆ, ನಾವೀಗ ಬೇರೆ ಕಡೆಯಿಂದ ತರೋಕ್ಕೂ ಇಲ್ಲ, ಒಂದು ತಂದು ಮಾಡಿ ಆಯಿತು. ಈಗ ಏನು ಮಾಡೋದು? ಜನ ಅಂತಾರೆ ನಿಮ್ಮ ಆಫೀಸ್ ಬಂದ್ ಮಾಡಿ ನೀವು ಆಗಿದ್ರೆ ನಾವು ಹೊರಗಡೆಗೆ ತಗೊಂತೀವಿ ಅಂತಾರೆ. ಏನು ಉತ್ತರ ಕೊಡೋದು? ಯಾರಿಗೆ ಮಾತಾಡೋಕ್ಕೆ? ಅವರು ನನಗೆ ಮಾತಾಡೋದು ಬೇಡ, ನಾನು ನಿನಗೆ ನಿಮಗೆ ಮಾತಾಡ್ತೀನಿ. ನೀವು ಕನ್ಸಲ್ಟೆಂಟ್ ಅಲ್ವಾ? ಅವರೇ ಅವರಿಗೆ ನಾನು ಮಾತಾಡಲ್ಲ. ನೀವು ಏಕೆ, ನೀವು ನಮಗೆ ನೀವು ಇದು.
ರಾಜ್ಯದಾದ್ಯಂತ ಟೆಂಡರ್ ಮೂಲಕ ಕಚೇರಿಗಳಲ್ಲಿ ಪ್ರಿಂಟರ್ ಪೂರೈಸಿದ್ದು, ಬೆಂಗಳೂರಿನ ಕಂಪನಿಯೊಂದರ ಮೂಲಕವೇ ಇಂಕ್ ಬಾಟಲ್ ಕೂಡ ಪೂರೈಸಲಾಗ್ತಿದ್ದು, ಇದು ಕೇವಲ ಕಾರವಾರ ತಾಲೂಕಿನ ಸರ್ಕಾರಿ ಕಚೇರಿಗಳ ಸಮಸ್ಯೆಯಾಗಿರದೆ ಜಿಲ್ಲೆ ಹಾಗೂ ರಾಜ್ಯದಾದ್ಯಂತ ಎಲ್ಲಾ ಕಡೆ ಸಾರ್ವಜನಿಕರು ಅಸಮರ್ಪಕ ಇಂಕ್ ಬಾಟಲ್ ಪೂರೈಕೆ ಕಾರಣಕ್ಕೆ ಸಮಸ್ಯೆ ಎದುರಿಸುವಂತಾಗಿದೆ. ಗುರುವಾರ ಕಾರವಾರ ತಹಶೀಲ್ದಾರ್ ಕಚೇರಿಗೆ ತಮ್ಮ ಮಗನ ಜಾತಿ ಪ್ರಮಾಣಪತ್ರ ಪಡೆಯಲು ಆಗಮಿಸಿದ್ದ ಮೋಹನ್ ಕಿಂದಳ್ಕರ್ ಎನ್ನುವವರಿಗೆ ಕಾರವಾರದ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿ ಪ್ರಿಂಟರ್ನ ಇಂಕ್ ಬಾಟಲ್ ಖಾಲಿಯಾಗಿದ್ದು ಒಂದೆರಡು ದಿನ ಬಿಟ್ಟು ಬನ್ನಿ ಎಂದು ತಿಳಿಸಿದ್ದಾರೆ. ಈ ಸಮಸ್ಯೆ ಬಗ್ಗೆ ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯ್ಕರ ಗಮನಕ್ಕೆ ಬಂದಾಗ ಅವರು ಗ್ರೇಡ್ ಟು ತಹಶೀಲ್ದಾರ್ ಶ್ರೀದೇವಿ ಭಟ್ರನ್ನ ಸಂಪರ್ಕಿಸಿ ಸಾರ್ವಜನಿಕರು ಎದುರಿಸುತ್ತಿರುವ ಸಮಸ್ಯೆ ಬಗ್ಗೆ ಗಮನ ಸೆಳೆದಿದ್ದಾರೆ. ಇಂಕ್ ಬಾಟಲ್ ಕೊರತೆ ಸಮಸ್ಯೆ ಬಗ್ಗೆ ಪ್ರತಿಕ್ರಿಯಿಸಿದ ಶ್ರೀದೇವಿ ಭಟ್, ಬೆಂಗಳೂರಿನಿಂದ ನಮಗೆ ಪ್ರಿಂಟರ್ ಇಂಕ್ ಬಾಟಲ್ ಪೂರೈಕೆ ಆಗ್ತಿದೆ. ಮೊದಲು ಕಾರ್ಟೇಜ್ ಬಳಕೆ ಮಾಡುವಾಗ ಈ ಸಮಸ್ಯೆ ಇರಲಿಲ್ಲ. ಈಗ ಇಂಕ್ ಬಾಟಲ್ ಬಳಸಬೇಕಾಗಿರೋದ್ರಿಂದ ಸಮಸ್ಯೆ ಆಗ್ತಿದೆ. ಇಂಕ್ ಬಾಟಲ್ ಬಹಳ ಕಡಿಮೆ ಪ್ರಮಾಣದಲ್ಲಿ ಲಭ್ಯವಾಗ್ತಿದೆ. ನಮಗೆ ಪೂರೈಕೆಯಾದ ಇಂಕ್ ಬಾಟಲ್ಗಳನ್ನ ಕಿನ್ನರ, ಸಾವಂತವಾಡ, ಘಾಡಸಾಯಿ ಹೋಬಳಿಯ ನಾಡ ಕಚೇರಿಗಳಿಗೂ ಪೂರೈಕೆ ಮಾಡಬೇಕಾಗುತ್ತದೆ. ಒಮ್ಮೊಮ್ಮೆ ಒಂದು ಬಾಟಲ್ ಇಂಕ್ ಐದು ದಿನ ಅಷ್ಟೇ ಸಾಕಾಗುತ್ತದೆ. ಅದನ್ನ ಸ್ಥಳೀಯವಾಗಿ ಖರೀದಿಸಲು ನಮಗೆ ಅವಕಾಶ ಇಲ್ಲ ಎಂದು ತಿಳಿಸಿದ್ದಾರೆ. ಇಂಕ್ ಕೊರತೆ ಇದ್ದು ಇಂಕ್ ಬಾಟಲ್ ಪೂರೈಸುವಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಕೂಡ ಬರೆದಿರುವುದಾಗಿ ತಿಳಿಸಿದ್ದಾರೆ.
ನನಗೊಂದು ಅರ್ಜೆಂಟ್ ಇತ್ತು ಸರ್, ಅದು ಒಂದು ಜಾತಿ ಪ್ರಮಾಣ ಪತ್ರ ಆದಾಯ ಬೇಕಾಗಿತ್ತು. ಅದಕ್ಕಾಗಿ ನಾನು ಇವತ್ತು ಬೆಳಿಗ್ಗೆ ಎಲ್ಲ ರೆಡಿ ಮಾಡಿ ತಗೊಂಡು ಇಲ್ಲಿ ತಂದು ಅಲ್ಲಿ ತಲುಪ್ಲಿಕ್ಕೆ ನಾನು ಪ್ರಯತ್ನ ಪಟ್ಟೆ. ಆದರೂ ಆ ಒಂದು ಸಿಬ್ಬಂದಿಯವರು ಇಂಕ್ ಕೊರತೆ ಉಂಟು, ಅದಕ್ಕಾಗಿ ನೀವು ಎರಡು ದಿವಸ ಬಿಟ್ಟು ಬರ್ರಿ ಅಂತ ನನಗೆ ಹೇಳಿದರು. ಅದಕ್ಕೆ ನಾನು ಮೇಡಮ್ರಲ್ಲಿ ಮೇಲೆ ಹೋಗಿ ಭಟ್ರು ಮೇಡಮ್ಗೆ ಭೇಟಿಯಾದೆ. ಆಮೇಲೆ ಅವರು ಸಿಬ್ಬಂದಿಯನ್ನು ಕರೆದು ಕೇಳಿದರು, ಇಲ್ಲ ಇಂಕ್ ಇಲ್ಲ ಹಂಗಂತ. ಆಮೇಲೆ ಅವರು ನೋಡಿ ನೀವು ಗ್ರಾಮ ಒಂದಿಗೆ ಅಥವಾ ಕನ್ನಡದ ಕೆ ಒನ್ನಿಗೆ ಅಪ್ಲೈ ಮಾಡಿರಿ ಅಂತ ಹೇಳಿದರು. ಅದು ಲೇಟ್ ಆಗುತ್ತೆ ಮೇಡಮ್, ನಾನು ಅದಕ್ಕಾಗಿ ನೀವು ಇಲ್ಲಿ ಮಾಡಿಕೊಟ್ರೆ ಸಾಧ್ಯ ಇತ್ತು ಅಂತ ಹೇಳಿದೆ ನಾನು. ಅದಕ್ಕಾಗಿ ಆ ಕಂಪ್ಯೂಟರ್ ಸೆಕ್ಷನ್ ಮೇಡಮ್ಗೆ ಅದು ಮೇಡಮ್ ಇದು ಸ್ವೀಕಾರ ಮಾಡಿ ಮತ್ತು ನೀವು ನಾಳೆ ನಿಮ್ಗೆ ಇಂಕ್ ಬಂದರೆ ನನಗೊಂದು ಮಾಡಿಕೊಡ್ರಿ ಅಂತ ಹೇಳಿದೆ ನಾನು. ಅದಕ್ಕೆ ಅವರು ನನ್ನ ಕಾಗದ ಪತ್ರವನ್ನು ಸ್ವೀಕಾರ ಮಾಡ್ಕೊಂಡಿದ್ದಾರೆ ಅಷ್ಟೇ. ಬಟ್ ಅದು ಮುಂದಿನ ಮುಂದೆ ನಾಳೆ ನಾನು ಅದಕ್ಕಾಗಿ ಬಂದು ನೋಡಬೇಕು.
ಬೆಂಗಳೂರಿನ ಕಂಪ್ಯೂಸಾಫ್ಟ್ ಸಂಸ್ಥೆಯ ಪ್ರತಿನಿಧಿ ಜೊತೆ ದೂರವಾಣಿಯಲ್ಲಿ ಈ ಸಮಸ್ಯೆ ಬಗ್ಗೆ ವಿಚಾರಿಸಿದ್ರೆ ಭೂಮಿ ಯೋಜನೆಗೆ ಸಂಬಂಧಿಸಿದಂತೆ ರೆಕಾರ್ಡ್ ಸೆಕ್ಷನ್ಗೆ ಮಾತ್ರ ಕರ್ನಾಟಕದಾದ್ಯಂತ ಕಂಪ್ಯೂಸಾಫ್ಟ್ ಸಂಸ್ಥೆಯಿಂದ ಪ್ರಿಂಟರ್ ಇಂಕ್ ಪೂರೈಸಲಾಗ್ತಿದೆ. ಕರ್ನಾಟಕದಾದ್ಯಂತ ಎರಡ್ನೂರ ಇಪ್ಪತ್ತೆರಡು ತಾಲೂಕಿನ ಮುನ್ನೂರ ಹದಿನೇಳು ಸೆಂಟರ್ಗಳಿಗೆ ಪ್ರಿಂಟರ್, ಕಾರ್ಟೇಜ್, ಇಂಕ್ ಬಾಟಲ್ ನೀಡಲಾಗಿದೆ. ಒಮ್ಮೆ ಆರು ಬಾಟಲ್ ಇಂಕ್ ಮಾತ್ರ ನೀಡಲಾಗುತ್ತದೆ. ನಂತರ ಹೆಚ್ಚುವರಿ ಇಂಕ್ ಬಾಟಲ್ ಬೇಕಿದ್ರೆ ಆರ್ಡರ್ ಹಾಕಿ ಪಡೆದುಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಒಂದೆರಡು ವರ್ಷಗಳ ಹಿಂದೆ ಒಂದು ಪ್ರಿಂಟರ್ಗೆ ಜಿಲ್ಲೆಗೆ ಐವತ್ತು ಇಂಕ್ ಬಾಟಲ್ಗಳನ್ನ ನೀಡ್ತಿದ್ರು. ಈಗ ಒಂದು ಪ್ರಿಂಟರ್ ಜೊತೆ ಜಿಲ್ಲೆಗೆ ಆರು ಬಾಟಲ್ ಇಂಕ್ ಮಾತ್ರ ನೀಡಲು ಅವಕಾಶವಿದೆ ಎಂದಿದ್ದಾರೆ. ಈ ಬಗ್ಗೆ ಶ್ರೀದೇವಿ ಭಟ್ ಅವರನ್ನ ವಿಚಾರಿಸಿದಾಗ ಎಜೆಎಸ್ಕೆ ಯೋಜನೆಯಡಿ ಜಿಲ್ಲಾಧಿಕಾರಿಗಳ ಕಚೇರಿಯವರೇ ಬೆಂಗಳೂರಿನಿಂದ ಇಂಕ್ ಬಾಟಲ್ ಪಡೆದು ನಮಗೆ ನೀಡ್ತಾರೆ, ನೇರವಾಗಿ ಕಂಪ್ಯೂಸಾಫ್ಟ್ ಅವರು ನಮಗೆ ನೀಡಲ್ಲ ಎಂದು ತಿಳಿಸಿದ್ದಾರೆ. ಇಂಕ್ ಬಾಟಲ್ ಕೊರತೆ ಸಮಸ್ಯೆ ಬಗ್ಗೆ ಮಾಧವ್ ನಾಯಕ್ ತಹಶೀಲ್ದಾರ್ ಕಚೇರಿಯಲ್ಲಿ ಚರ್ಚೆ ನಡೆಸಿದ ಸಂದರ್ಭದಲ್ಲಿ ಸಿದ್ದರದ ರಾಜೇಶ್ ನಾಯ್ಕ್, ಎನ್ಜಿ ನಾಯ್ಕ್, ಮೋಹನ್ ಕಿಂದಳ್ಕರ್, ರೋಹಿದಾಸ್ ವೈಂಗಣ್ಕರ್ ಉಪಸ್ಥಿತರಿದ್ದರು.
ಇದು ತಹಶೀಲ್ದಾರ್ ಆಫೀಸು. ಇಲ್ಲಿ ಎಲ್ಲ ನಮ್ಮ ಕುಂದುಕೊರತೆಗಳ ಒಂದು ಅಹವಾಲನ್ನು ಸಹಿತ ಇಲ್ಲಿ ಪ್ರತಿ ತಿಂಗಳು ತಿಂಗಳಲ್ಲಿ ಆಗ್ತದೆ. ಆದರೆ ಇಲ್ಲಿ ನಮ್ಮ ಶಾಸಕರು ಬಂದು ಸಹಿತ ಜನರ ಅಹವಾಲನ್ನು ಕೇಳ್ತಾರೆ. ಆದರೆ ಇಲ್ಲಿ ಇರುವ ಸಮಸ್ಯೆ ಅಂತ ಹೇಳಿದ್ರೆ, ಇಲ್ಲಿ ಸಾರ್ವಜನಿಕರು ತಮ್ಮ ತಮ್ಮ ಒಂದು ಕಾಗದ ಪತ್ರಗಳಿಗೆ, ದಾಖಲೆಗಳಿಗೆ ಇಲ್ಲಿ ಬರ್ತಾರೆ. ಜನನ ಪ್ರಮಾಣ ಪತ್ರ ಇರ್ಬೋದು, ಮರಣ ಪ್ರಮಾಣ ಪತ್ರ ಇರ್ಬೋದು, ಅಥವಾ ಜಾತಿ ಸರ್ಟಿಫಿಕೇಟ್ ಇರ್ಬೋದು, ಮತ್ತು ಆದಾಯ ಸರ್ಟಿಫಿಕೇಟ್ ಇರ್ಬೋದು, ಬೇರೆ ಬೇರೆ ಕಾರಣಕ್ಕಾಗಿ ತಹಸೀಲ್ದಾರ್ ಆಫೀಸಿಗೆ ಬರ್ತಾರೆ. ಆದರೆ ಇಲ್ಲಿ ಕಳೆದ ಒಂದು ತಿಂಗಳಿಂದ ಇಲ್ಲಿ ಇಂಕಿಲ್ಲ, ಕಂಪ್ಯೂಟರ್ಗೆ ಹಾಕುವಂತಹ ಏನು ಶಾಯಿ ಇರ್ತದೆ ಅದು ಇಲ್ಲ. ಅಧಿಕಾರಿಗಳು ತಮ್ಮ ತಮ್ಮ ಪಾಕೆಟ್ನಿಂದ ಹಾಕಿ ತಂದು ಏನೋ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಪಾಪ ಇವರು ಸಹಿತ ಇವ್ರು ತಮ್ಮ ಮಗನ ಒಂದು ಸರ್ಟಿಫಿಕೇಟಿಗಾಗಿ ಇಲ್ಲಿ ಬಂದಿದ್ದಾರೆ. ಇವತ್ತು ಕೇಳಿದ್ರೆ ಯಾಕೆ ಬಂದಿದ್ದೀರಿ ಅಂತ ಕೇಳಿದಾಗ, ಇಲ್ಲ ಹಿಂಗೆ ಬಂದಿದ್ದೆ ಇಂಕಿಲ್ಲ ಅಂತ ಹೇಳಿದರು ಇಲ್ಲಿ ಅಧಿಕಾರಿಗಳು. ಹಾಗಾಗಿ ಪಾಪ ಇವರು ನೊಂದವರು ಯಾವುದೇ ಒಂದು ದೂರನ್ನು ಹೇಳದೆ ಆ ತಮ್ಮ ಒಂದು ನೋವಿನಿಂದ ಮತ್ತೆ ವಾಪಸ್ ಹೋಗ್ತಾರೆ, ಮತ್ತೆ ಬರೋದು ಇಂಥವಾಗ್ತವೆ. ಸಣ್ಣ ಸಣ್ಣ ಕಾ ಒಂದು ಕೆಲಸಕ್ಕೂ ಸಹಿತ ಅಲ್ದಾಟ ಆಗ್ತದೆ. ಇದು ಅಧಿಕಾರಿಗಳು ಇದನ್ನು ಇಲ್ಲಿಯ ಆಡಳಿತ ವ್ಯವಸ್ಥೆ ನೋಡ್ಕೊಳ್ಬೇಕು. ನಾನು ತಹಸೀಲ್ದಾರ್ ಅವರಿಗೂ ಕೇಳಿದಾಗ ಇಲ್ಲ, ತನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳಿದರು. ಒಂದು ತಿಂಗಳಿಂದ ಇದೇ ಒಂದು ತಹಸೀಲ್ದಾರ್ ಕಚೇರಿಯಲ್ಲೇ ನಡೆಯುವಂಥದ್ದು ಒಂದು ಇಂಕಿಲ್ಲ ಅಂತ ಹೇಳಿದ್ರೆ ನಾವೇನು ಹೇಳಬೇಕು?
ಪ್ರಿಂಟರ್ ಇಂಕ್ ಬಾಟಲ್ ಸರ್ಕಾರದಿಂದ ಪೂರೈಕೆ ಆಗಬೇಕಾಗಿತ್ತು. ಟೆಂಡರ್ ಕಾರಣದಿಂದ ಸ್ವಲ್ಪ ವಿಳಂಬವಾಗಿದೆ. ಸ್ಥಳೀಯ ಪೂರೈಕೆ ಇಲ್ಲ, ಬೆಂಗಳೂರಿನಿಂದಲೇ ಪೂರೈಕೆ ಆಗಬೇಕಿದೆ. ತಮ್ಮ ಕಚೇರಿಯಲ್ಲಿ ಇರುವ ಬೇರೆ ಪ್ರಿಂಟರ್ ಬಳಕೆ ಮಾಡಿಕೊಳ್ಳುವಂತೆ ಸಿಬ್ಬಂದಿಗಳಿಗೆ ಸೂಚಿಸಲಾಗಿದೆ ಎಂದು ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್ ತಿಳಿಸಿದ್ದಾರೆ. ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ, ಸಂಸದ ಹಾಗೂ ಕಾಂಗ್ರೆಸ್ ವಕ್ತಾರ Digvijay Singh ಪುರಾಣ ಪ್ರಸಿದ್ಧ Gokarna ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು.
Digvijay Singh Gokarna Mahabaleshwara ದೇವಾಲಯಕ್ಕೆ ಆಗಮಿಸಿದ ವೇಳೆ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಪರಮೇಶ್ವರ್ ಮಾರ್ಕಂಡೆ, ವೇದಮೂರ್ತಿ ಮಹಾಬಲ ಉಪಾಧ್ಯಾಯ ಪೂಜಾ ಕೈಂಕರ್ಯ ನೆರವೇರಿಸಿದರು. ನಂತರ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಲಾಯಿತು. ಈ ವೇಳೆ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ಮುರಳೀಧರ್ ಪ್ರಭು, ಆರ್ವಿ ದೇಶಪಾಂಡೆ, ಆಪ್ತ ಸಹಾಯಕ ಪ್ರಕಾಶ್ ಪ್ರಭು ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಬೆಳೆಯುತ್ತಿರುವ ಜಗತ್ತಿನ ವೇಗಕ್ಕೆ ಇಂದಿನ ಸಮಾಜ ಹೊಂದಿಕೊಳ್ಳುತ್ತಾ ಹೋಗುತ್ತಿದ್ದು, ಕ್ರೀಡೆ, ಸಾಂಸ್ಕೃತಿಕ, ಸಾಹಿತ್ಯಾತ್ಮಕ ಚಟುವಟಿಕೆಗಳು ಮಕ್ಕಳಲ್ಲಿ ದೂರವಾಗುತ್ತಾ ಸಾಗಿದೆ. ಇದು ಮುಂದಿನ ಪೀಳಿಗೆಗೆ ಮಾರಕವಾಗಬಲ್ಲದು ಎಂದು ಯಲ್ಲಾಪುರ ತಾಲೂಕು ದೈಹಿಕ ಪರಿವೀಕ್ಷಕ ಪ್ರಕಾಶ್ ತಾರಿಕೊಪ್ಪ ಹೇಳಿದರು. ಯಲ್ಲಾಪುರ ಪಟ್ಟಣದ ವೈಟಿಎಸ್ಎಸ್ ಶಿಕ್ಷಣ ಸಂಸ್ಥೆಯ ವಾರ್ಷಿಕ ಕ್ರೀಡೋತ್ಸವ ಉದ್ಘಾಟಿಸಿ ಮಾತನಾಡಿದ ಅವರು, ಪಠ್ಯ ಚಟುವಟಿಕೆಯಷ್ಟೇ ಪಠ್ಯೇತರ ಚಟುವಟಿಕೆಗಳು ಸಹ ಮಕ್ಕಳ ಬುದ್ಧಿಮತ್ತೆ ಹೆಚ್ಚಿಸಬಲ್ಲದಾಗಿದೆ. ವಿದ್ಯಾರ್ಥಿಗಳಲ್ಲಿ ಗ್ರಾಮೀಣ ಆಟೋಟಗಳು ಕಣ್ಮರೆಯಾಗಿ ಕೇವಲ ಮೊಬೈಲ್ ದಾಸರಾಗುತ್ತಿರುವುದು ವಿಷಾದದ ಸಂಗತಿಯಾಗಿದೆ ಎಂದು ತಾಲೂಕು ದೈಹಿಕ ಪರಿವೀಕ್ಷಕ ಪ್ರಕಾಶ್ ತಾರಿಕೊಪ್ಪ ಹೇಳಿದರು. ಪ್ರತಿಷ್ಠಿತ ವಿದ್ಯಾಸಂಸ್ಥೆ ವೈಟಿಎಸ್ಎಸ್ ಕ್ರೀಡಾ ಚಟುವಟಿಕೆಗಳಲ್ಲಿ ನನ್ನನ್ನ ತೊಡಗಿಸಿಕೊಂಡು ಆಟೋಟಗಳಲ್ಲಿ ಪಾಲ್ಗೊಂಡ ಕ್ಷಣಗಳನ್ನ ಮರೆಯುವಂತಿಲ್ಲ. ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ವಿದ್ಯಾರ್ಥಿ ಜೀವನದಲ್ಲಿ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕಿದೆ ಎಂದು ನಿವೃತ್ತ ದೈಹಿಕ ಶಿಕ್ಷಕ ತಾಂಡೂರಾಯನ್ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಉಪಸ್ಥಿತರಿದ್ದ ವಿನಾಯಕ್ ಪೈ ಕ್ರೀಡಾ ಚಟುವಟಿಕೆ ಮತ್ತು ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ ಪ್ರಾಮುಖ್ಯತೆಯನ್ನ ಅಧ್ಯಕ್ಷೀಯ ನುಡಿಗಳ ಮೂಲಕ ಹೇಳಿದರು. ವೈಟಿಎಸ್ಎಸ್ ಪ್ರಾಂಶುಪಾಲೆ ವಾಣಿಶ್ರೀ ಹೆಗಡೆ, ಮುಖ್ಯೋಪಾಧ್ಯಾಯ ಎನ್ಎಸ್ ಭಟ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಂದ ಕ್ರೀಡಾಂಗಣದಲ್ಲಿ ಪಥಸಂಚಲನ ನಡೆಯಿತು. ರಾಜ್ಯಮಟ್ಟದ ಕ್ರೀಡೆಯಲ್ಲಿ ಪ್ರತಿನಿಧಿಸುತ್ತಿರುವ ವಿದ್ಯಾರ್ಥಿಗಳಾದ ಶ್ರೀದೇವಿ ಗಂಗಾನಾಯಕ್, ಶಿರಿಲ್ ಸಿದ್ದಿ, ನಂದಿತಾ ಗೌಡ ಮತ್ತು ಜಿಲ್ಲಾ ಕ್ರೀಡಾ ಸ್ಪರ್ಧೆಯಲ್ಲಿ ಸಕ್ರಿಯರಾದ ಅಖಿಲ್ ಶಿಂದೇಕರ್, ಅಶ್ವಿನಿ ಶೇಟ್, ಆಶ್ರಿತಾ ಪೂಜಾರಿ ಕ್ರೀಡಾ ಜ್ಯೋತಿ ಹೊತ್ತು ತಂದರು. ದೈಹಿಕ ಶಿಕ್ಷಕ ಗಂಗಾನಾಯಕ್ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದ್ರು. ಶಿಕ್ಷಕ ವಿನೋದ್ ಭಟ್ ನಿರೂಪಿಸಿದ್ರು. ಶಾಲೆಯ ಎಲ್ಲ ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, Gokarna. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.